ಓ, just miss.
Hello, good morning, welcome or welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್ ಗಾಯ್ಸ್, ಇವತ್ತಿನ ದಿನ ಅಮಾವಾಸ್ಯೆ ಆಗಿರುತ್ತೆ. ಆಷಾಢದ ಮೊದಲನೇ ಅಮಾವಾಸ್ಯೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಕಡೆ ಹೇಳಬೇಕು ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಲೇ ಹೇಳ್ಬಹುದು. ಇವತ್ತು ಹಬ್ಬದ ಥರ ಆಚರಿಸ್ತಾರೆ ನಮ್ಮ ಕಡೆ. ಸೊ ಇವತ್ತು ನಾನೇನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನೋಡಿ ಫುಲ್ ಇವಾಗ ಕಿಚನ್ ಎಲ್ಲ ಈ ಥರ ಎಲ್ಲ ಆಗಿಬಿಟ್ಟಿದೆ. ಸೊ ಇದನ್ನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫುಲ್ ನೀಟ್ ಮಾಡಿ, ಆ್ಯಂಡ್ ಅದು ನಾನು ಹೇಳಿದ್ನಲ್ಲ ಕೆಳಗಡೆ ಅದನ್ನು ಕೂಡ ಹೊಂದ್ಸ್ಕೋಬೇಕು. ಸೊ ಅದೆಲ್ಲ ಹೊಂದಿಸ್ಬಿಟ್ಟು ನೀಟಾಗಿ ಮಾಡಿ ಅಮಾವಾಸ್ಯೆ ಪೂಜೆ ಮುಗಿಸ್ಕೊಂಡು ಆಫೀಸಿಗೆ ಹೊರಡೋಣ. ಓಕೆನಾ? ಬನ್ನಿ
ಗೈಸ್. ಏನು ಗೊತ್ತಾ, ಇವಾಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಟೀ ಕುಡ್ಕೊಂಡು ಮಾತಾಡೋಣ. ಏನು ಅಂತ ಅಂದರೆ, Sunny is kissing me. ಯಪ್ಪ ದೇವ್ರೆ, ಒಂದು ಟೈಮಲ್ಲಿ ಇದು ಫುಲ್ ಟ್ರೆಂಡ್ ಆಗಿತ್ತಲ್ಲ ಗೈಸ್, ಫೋಟೋಸಲ್ಲಿ ಟ್ರೆಂಡ್ ಆಗಿತ್ತು ಆ್ಯಕ್ಚುಲಿ. ಸೊ ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನನಗೆ ಇವಾಗ ಮೇಕಪ್ ಮಾಡಿಕೊಂಡು ವೀಡಿಯೋ ಮುಂದೆ ಬಂದು ಡೈಲಿ, ಇವಾಗ ನಾನು ಡೈಲಿ ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಡೈಲಿ ಲಾಗಲ್ಲಿ ಲಿಪ್ಸ್ಟಿಕ್ ಹಾಕೋ, ಫಸ್ಟ್ ಆಫ್ ಆಲ್ ನನಗೆ ಮೇಕಪ್ ಅಂದರೆ ಆಗಿ ಬರೋಲ್ಲ, ನನಗೆ ಹಿಂಗೆ ಇರೋಕ್ಕಿಷ್ಟ. ಸೊ ಅದೆಲ್ಲ ಇಷ್ಟ ಆಗೋಲ್ಲ. ಸೊ ನ್ಯಾಚುರಲಾಗಿ ನಾನು ಹಿಂಗೆ ಇರೋಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಯಾರು ಏನು ಇವಳು ಇದ್ದಿದ್ದ ಹಾಗೇ ಹಾಗೆ ವಿಡಿಯೋ ಮಾಡ್ತಾಳೆ ಅಂತ ಯಾರೂ ಭಾವಿಸ್ಬೇಡಿ, ಓಕೆನಾ? ಯಾವಾಗಾದ್ರು ಎಲ್ಲಿಗಾರು ಹೋಗಬೇಕು ಅಂದಾಗ ನಾನು ವೀಡಿಯೋ ಮಾಡಿರ್ತೀನಿ. ಆಫೀಸಿಗೆ ಹೋಗುವಾಗ ಜಸ್ಟ್ ಲಿಪ್ಸ್ಟಿಕ್ ಕೂಡ ಹಾಕಲ್ಲ ಗೈಸ್. ಯಾವಾಗಾದ್ರು ಒಂದ್ಸರಿ ಮೂಡ್ ಕರೆಕ್ಟಾಗಿದ್ದಾಗ, ಟೈಮ್ ಇದ್ದಾಗ, ಮೇನ್ ಇಂಪಾರ್ಟೆಂಟ್. ಸೊ ಆವಾಗ ಹಾಕಿರ್ತೀನಿ, ಇಲ್ಲಾಂದರೆ ಅದು ಇಲ್ಲ. ಸೊ ಈ ಥರ. ಸೊ ಇದನ್ನು ನಾನು ಹೇಳಬೇಕು ಅನಿಸ್ತು ನನಗೆ, ಸೊ ಅದಕ್ಕೆ ಹೇಳಿದೆ. ಸೊ ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂತು ನಮ್ಮ ಕಿಚನ್ ಇವಾಗ. ನನಗೆ ಇನ್ನೂ ಒಂದು 1 ಅವರ್ 15 ಮಿನಿಟ್ಸ್ ಮಾತ್ರ ಟೈಮ್ ಇರೋದು. ಸೊ ಅಲ್ಲಿಗೆ ನಾನು ಟಿಫಿನ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಹೊರಡಬೇಕು. Let's go.
S, ಇವತ್ತು ರಂಗೋಲಿನ ಹಾಕ್ತಾ ಹಾಕ್ತಾ ಒಂದೇನಾದ್ರು ಡಿಸೈನ್ ಮಾಡೋಣ ಅಂದ್ಕೊಂಡೆ, ಬಟ್ ಆ್ಯಸ್ ಯೂಶ್ವಲ್ ಹಾಕೋ ಥರನೇ ಹಾಕ್ತಾ ಇದ್ದೀನಿ.
ಎಸ್, ನಾನು ಈ ಥರದ್ದೊಂದು ಸ್ಮಾಲ್ ಪ್ಲೇಟ್ ಸಿಗುತ್ತೆ ಅಲ್ವಾ, ಸ್ಮಾಲ್ ಸ್ಮಾಲ್, ಅದನ್ನು ತೊಗೊಂಡಿದ್ದೆ. ಸೊ ಅದನ್ನು ನಾನು ಇವಾಗ ಹಾಕ್ತಾ ಇರೋದು. ಇದು ಚೆನ್ನಾಗಿರುತ್ತೆ ನೋಡೋಕ್ಕೆ, ಪುಟಾಣಿ ಪುಟಾಣಿ, ದೊಡ್ಡದಕ್ಕಿಂತ ಈ ಥರ ಚಿಕ್ಕದು ತೊಗೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಅದರಲ್ಲಿ ಯಾವುದು ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಅದು ಹೊಸಲು ಬಂದುಬಿಟ್ಟು ವೈಟ್ ಕಲರ್ ಇದೆ ಅಲ್ವಾ, ಸೊ ಹಾಗಾಗಿ ಕಾಣಿಸ್ತಾ ಇಲ್ಲ. ಅದರಲ್ಲಿ ಬಂದುಬಿಟ್ಟು ಇದು ಇದೆ, ಆಮೆ ಇದೆ, ಅದು ಲಕ್ಷ್ಮಿ ಅಲ್ವಾ, ಸೊ ಹಾಗಾಗಿ ಅದೊಂದು ತೊಗೊಂಡಿದ್ದೆ. ಸಿಂಪಲ್ಲಾಗಿ ಒಂದು ಸ್ಮಾಲ್ ಗಂಟು ರಂಗೋಲಿ ಅಂತ ಹೇಳ್ತಾರಲ್ವ, ಸೊ ಆ ಥರದ್ದು. ಸೊ ಈ ಥರದ್ದೆಲ್ಲ ಯೂಸ್ ಮಾಡಿದೆ ನಾನು. ಸೊ ಇವಾಗ ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ. ಸೊ ನಮ್ಮ ತುಳಸಿ ಗಿಡನೂ ನಾನು ಈ ಥರ ಕ್ಲೀನ್, ನಂಗೆ ಈ ಥರ ಏನಾದ್ರು ಒಂದು ಡೆಕೋರೇಷನ್ ಮಾಡಿಸ್ಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲ ಮಾಡಿಕೊಂಡು ಪೂಜೆನೂ ಹಾಗೆ ಮುಗಿಸ್ಕೊಂಡು ಇವತ್ತು ನಾನು ರಾಗಿ ಅಂಬ್ಲಿನ ಕುಡ್ಕೊಂಡು ಆಫೀಸಿಗೆ ಅಲ್ಲಿಂದ ಹೊರಟ್ವು. ಸೊ ಫೈನಲ್ ಲುಕ್ ಬಂದುಬಿಟ್ಟು ಈ ಥರ ಕಾಣಿಸ್ತಾ ಇದೆ ನಿಮಗೆ. ಸೊ ಇದು ಇಂಡೋರ್ ಪ್ಲ್ಯಾಂಟ್ಸ್ ಏನಿದೆ ಅದನ್ನೊಂದು ಸ್ವಲ್ಪ ಹೊತ್ತು ಒಂದು ವೀಕಿಗೆ ಒಂದು 2 ಸಾರಿ ಬಿಸಿಲಿಗೆ ಇಟ್ಟರೆ ಸಾಕು. ಸೊ ಹಾಗಾಗಿ ಇಟ್ಟಿರ್ತೀನಿ ಹೊರಗಡೆ ಇದನ್ನು, ಮತ್ತು ಒಳಗಡೆ ತೆಗೆದಿಡ್ತೀನಿ. ಒಂದು ಸ್ವಲ್ಪ ಬಿಸಿಲು ಬಂದರೆ ಸಾಕು ಅಷ್ಟೇ. ಸೊ ಹೀಗಿದೆ ನಮ್ಮ ಒಂದು ಪಾಟ್. ಇದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಗೈಸ್. ಸೊ ಹಾಗೆ ಆಫೀಸಿಗೆ ಹೋಗೋಣ ಅಂತ ಕೆಳಗಡೆ ಇಳ್ಕೊಂಡು ಬಂದಾಗ ನನಗಿದೊಂದು ದೃಶ್ಯ ಕಾಣಿಸ್ತು. ಇಲ್ಲಿ ಬಂದುಬಿಟ್ಟು ಒಂದೇನಾದ್ರು ಪ್ಲಾಸ್ಟಿಕ್ ಏನಾದ್ರು ಇಟ್ಬಿಟ್ಟು ಆ ಬೌಲಲ್ಲಿ ತಿನ್ನೋಕೆ ಹಾಕಬೇಕು. ಬಟ್ ಈ ಥರ ಗಲೀಜು ಮಾಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. So we are going to office ನಾವು.
ಆಕ್ಚುಲಿ ಟ್ಯಾಬ್ಲೆಟ್ ಚೆನ್ನಾಗಿತ್ತಲ್ಲ?
ಹಾಂ, ಟ್ಯಾಬ್ಲೆಟ್ ತುಂಬ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು.
ಥೋ, ಟ್ಯಾಬ್ಲೆಟ್ ಹೋಗ್ಬಿಟ್ಟು ಚಾಕ್ಲೇಟ್ ಅನ್ಕೊಂಬಿಟ್ಟವಳು ಇವಳಚ್ಚಿ.
ಓ, ಜಸ್ಟ್ ಮಿಸ್ಸು.
ಓ ಗುಂಡಿ ಗೊತ್ತಾಯ್ತು ನಿನ್ಗೆ ಇವಾಗ.
ಎಸ್ ಗೈಸ್, ಆ್ಯಕ್ಚುಲಿ ಏನು ಅಂತಂದರೆ ನಮ್ಮ ಆಫೀಸಲ್ಲಿ ಫ್ರೀ I checkup ಇತ್ತು ವಾಸನ I care ಅವ್ರದ್ದು. ಸೊ ಹಾಗಾಗಿ ನಾನು ಕೂಡ ಹೋಗಿ ಚೆಕ್ ಮಾಡಿಸ್ಕೊಂಡೆ. ನೀವು ನೋಡ್ಬೋದು, ನಾರ್ಮಲ್ ಆಗೇ ಇತ್ತು. ಚಿಕ್ಕ ವಯಸ್ಸಲ್ಲಿ ನನಗೆ ಹೆಡ್ಡೇಕ್ಗೋಸ್ಕರ ಸ್ಪೆಕ್ಟ್ಸ್ ಇತ್ತು. ಫೋರ್ತ್ ಸ್ಟ್ಯಾಂಡರ್ಡಿಂದ ನಾನು ಆಲ್ಮೋಸ್ಟ್ PUC ತನಕನೂ ಸ್ಪೆಕ್ಟ್ ಯೂಸ್ ಮಾಡಿದ್ದೀನಿ. ಬಟ್ ಇವಾಗ ನಾರ್ಮಲ್ ಆಗಿದೆ ಅಂತ ಹೇಳಿದ್ರು. ಓಕೆ ಅಂತಾಯಿತು. ಆ್ಯಂಡ್ ಇದೊಂದು ಚಿಕ್ಕದೊಂದು ಕ್ಲಿಪ್ ಹಾಕ್ತಾಯಿದ್ದೀನಿ. ಇದು ಏನಪ್ಪ ಅಂತಂದರೆ ನಮ್ಮ ಗಿಡದಲ್ಲಿ ಬಿಟ್ಟಿರೋ ಅಂಥ ಒಂದು ಹಲಸಿನ ಹಣ್ಣು. ಗೈಸ್, ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ಹೇಳಬೇಕು. ಮುಂಚೆ ಚಿಕ್ಕದಾಗಿದ್ದಾಗ ಅದನ್ನು ನಾನು ಫಸ್ಟ್ ಪೂಜೆ ಮಾಡಿದ್ದೆ ಗೈಸ್. ಇದು ತುಂಬ ಚೆನ್ನಾಗಿ ಫಲ ಕೊಡಲಿ ಅಂತ ಪೂಜೆ ಮಾಡಿದ್ದೆ. ಫಲ ಕೊಡ್ತು. ಹೋದ ವರ್ಷವೂ ಚೆನ್ನಾಗಿ ಬಿಟ್ಟಿತ್ತು, ಒಂದು 3-4 ಬಿಟ್ಟಿತ್ತು ಅನಿಸುತ್ತೆ ಹೋದ ವರ್ಷ. ಈ ಸಾರಿ ನೋಡಿದ್ರೆ ನೀವು ನೋಡ್ಬೋದು, ನನ್ನ ಹಿಂದಿನ ಲಾಗ್ಸಲ್ಲೆಲ್ಲ ನೋಡಬಹುದು ನೀವು, ಎಷ್ಟು ಕಾಯಿಗಳಿದ್ವು ಅಂತ.
ತುಂಬಾ ಖುಷಿಯಾಗುತ್ತೆ. ಒಂದು ಏನೋ ಒಂದು ಯಾವುದೋ ಒಂದು ಗಿಡನ ಹಚ್ಚಿಬಿಟ್ಟು ಇದು ತುಂಬ ಚೆನ್ನಾಗಿ ಒಂದು ಫಲ ಕೊಡಲಿ ಅಂತಲೇ ನಾವು ಹಚ್ಚೋದು. ನನಗೆ ಪರ್ಸ್ನಲಿ ತುಂಬ ಖುಷಿಯಾಗುತ್ತೆ. ಹಣ್ಣು ಮಾತ್ರ ಎಷ್ಟು ಸ್ವೀಟಾಗಿ ಇರುತ್ತೆ ಅಂದರೆ ಸೂಪರ್. ನಮ್ಮ ಗಿಡದಲ್ಲಿರೋ ಹಣ್ಣು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹಲಸಿನ ಮರ ಬಂದುಬಿಟ್ಟು ಅಷ್ಟು ಬೇಗ ಯಾರ ಕೈಯಲ್ಲೂ ಬೆಳೆಯಲ್ಲ ಗೈಸ್, ಗೊತ್ತಾಯ್ತಾ? ಅದು ಏನೋ ಒಂದು ಆಗಿಬಿಡುತ್ತೆ. ಅದು ಅದರಲ್ಲೂ ಮನೆ ಮುಂದ್ಗಡೆ ಬೆಳಿಬೇಕು ಅಂದರೆ ಇಟ್ಸ್ ತುಂಬಾ ಕಷ್ಟ ಅಂತ ಹೇಳ್ಬೋದು. ಸೊ ನಮ್ಮ ಮನೇಲಿ ಇವಾಗ ಈ ಒಂದು ಫಲ ಏನು ಕೊಟ್ಟಿದೆ, ಇದನ್ನು ತುಂಬಾ ಖುಷಿಯಾಗಿದೆ. ಹಾಗೆ ನಾನು ಇನ್ನೂ ಅದನ್ನು ಟೇಸ್ಟ್ ಮಾಡಿಲ್ಲ. ಸೊ ನನಗೂ ತಿನ್ನಬೇಕು ಅಂತ ಆಸೆ. ನೆಕ್ಸ್ಟ್ ವೀಕ್ ಏನಾದರೂ ಆದರೆ ನಾನು ಊರಿಗೆ ಹೋಗಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀನಿ. ಎಸ್, ನೋಡೋಣ, ಹೋದರೆ ಪಕ್ಕ ನಿಮಗೆ ತೋರಿಸ್ತೀನಿ ನಾನು ಇನ್ನು ಎಷ್ಟು ಹಣ್ಣುಗಳಾಗಿದ್ದಾವೆ ಏನು ಅಂತೆಲ್ಲ ನಾನು ತೋರಿಸ್ತೀನಿ ನಿಮಗೆ ಅಂತ ಹೇಳ್ತಾ. ಸೊ ನೋಡ್ತಿರ್ಬೋದು ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ ಇವಾಗ, ಎಷ್ಟು ಚೆನ್ನಾಗಿದೆ. ಆಲ್ಮೋಸ್ಟ್ ಅಲ್ಲಿ ಸುತ್ತಮುತ್ತಲು ನಮ್ಮ ಮನೆ ಹತ್ರ ಇರೋರಿಗೆ ಒಂದೊಂದು ದೊಡ್ಡ ದೊಡ್ಡ ಹಣ್ಣುಗಳನ್ನೇ ಕೊಟ್ಟಿದ್ದಾರೆ. ಇನ್ನೂ ತುಂಬ ಇದ್ದಾವಂತೆ. ಸೊ ನನಗೆ ಆದಷ್ಟು ಬೇಗ ಹೋಗ್ಬಿಟ್ಟು ತಿನ್ನಬೇಕು ಅನ್ನೋ ಆಸೆ, ಹೋಗೋಣ, ಓಕೆನಾ? ಸೊ ನನಗೆ ಇದೊಂದು ಚಿಕ್ಕ ಕ್ಲಿಪ್ಪು ಸಿಕ್ತು, ನನಗೆ ಖುಷಿ ಅಲ್ವಾ. ಸೊ ಈ ಥರ ಎಲ್ಲ ಏನಾದ್ರು ಗಿಡ ಹಾಕಿದಾಗ, ಹೂ ಬಿಟ್ಟಿದಾಗ ಅದರ ಒಂಥರ ಒಂದು ಸ್ವಲ್ಪ ಹ್ಯಾಪಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಮ್ಮಮ್ಮ ಒಂದು ಕ್ಲಿಪ್ ಕಳಿಸ್ಕೊಟ್ಟಿದ್ರು ನನಗೆ. ಸೊ ಅದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಸ್, ಇವಾಗ ನಾವು ಆಫೀಸಿಂದ ಮನೆಗೆ ಹೊರಟ್ವು. ಟೈಮ್ ಬಂದುಬಿಟ್ಟು ಇವಾಗ ಆಲ್ರೆಡಿ 6:37 ಆಗ್ತಾಯಿದೆ. ಆಲ್ಮೋಸ್ಟ್ ಮೇ ಬಿ ಇವತ್ತೇ ನಾವು ಬೇಗ ಹೋಗ್ತಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ keep watching. Love you all. Bye.